Hey guys, welcome back to my YouTube channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ಬ್ಲಾಗ್. ಇವತ್ತು ಜಾತ್ರೆ ಅಂದರೆ ಹಬ್ಬದ ನಾಲ್ಕನೇ ದಿನ ಗೈಸ್. ಇವತ್ತು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ. ನಾ ಸ್ನಾನವನ್ನು ಮಾಡಬೇಕಿತ್ತಷ್ಟೇ. ಅಕ್ಕ ಅಷ್ಟೊತ್ತಿಗೆ ಭವ್ಯಕ್ಕ ಬಂದಿದ್ದರು. ಬಂದು ಚಿತ್ರಾನ್ನ ಪ್ರಿಪೇರ್ ಮಾಡಿಬಿಟ್ರು ಅವರು. ಬೇಗ ಬೇಗ ತಿಂಡಿ ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ಅಡುಗೆ ಮಾಡ್ಕೊಳ್ಳೋಣ ಅಂತ ಸ್ನಾನ ಮಾಡ್ಕೊಂಡು ಬಂದು ಡೈರೆಕ್ಟ್ ಅಡುಗೆ ಮುಗಿಸ್ಕೊಂಡ್ವಿ. ಅನ್ನ, ಸಾಂಬಾರು, ಪಾಯಸ, ವಡೆ. ಆದರೆ ನಾನ್ ವೆಜ್ ಮಾರನೇ ದಿನಕ್ಕೆ ನಾವು ಸ್ವೀಟ್ ಮಾಡಬೇಕು, ಯಾಕೆಂದರೆ ಸಿಡಿ ಅಲ್ವಾ. ಹಾಗಾಗಿ ಮತ್ತೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಏನು ಧೂಪ ಹಾಕಿ ನೆಕ್ಸ್ಟ್ ನಾವೆಲ್ಲರೂ ಜಾತ್ರೆಗೆ ಅಂತ ರೆಡಿಯಾಗಿದ್ವಿ ಗೈಸ್. ಈ ಸಲ ಅಂತೂ ಜಾತ್ರೆ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಬಟ್ ನಾನೀಗ ವ್ಲಾಗ್ ಮಾಡ್ತಾ ಇರೋದ್ರಿಂದ ನನಗೆ ನಾನು ತುಂಬ ಕ್ಯೂರಿಯಸ್ ಆಗಿದ್ದೆ, ಯಾಕಂದರೆ ಚೆಂದ ಇರುತ್ತೆ ತೋರಿಸೋಣ ಅಂತ ಹೇಳಿಬಿಟ್ಟು. ಬಟ್ ಓಕೆ ಓಕೆ ಥರ ಅನ್ನಿಸ್ತು. ಅಷ್ಟೇನು ಆಟಗಳು ಏನೂ ಹಾಕಿರಲಿಲ್ಲ ಎಕ್ಸಿಬಿಷನು ಅಲ್ಲಿ. ಜಾಯಿಂಟ್ ಫೀಲ್ ಆ ಥರದ್ದೇನಿರಲಿಲ್ಲ ದೊಡ್ಡೋರ್ಗೆ ಆಡೋಕ್ಕೆ, ಮತ್ತು ಮಕ್ಳು ಆಡೋಕ್ಕೆ ತುಂಬ ಆಟಗಳಿದ್ವು. ಇವಾಗೆಲ್ಲ ಓಡಾಡೋಕ್ಕೆ ಅಂದ್ಬಿಟ್ಟು ರೆಡಿ ಆದ್ವಿ. ಅಲ್ಲಿ ಕಾರು ಮತ್ತು ಆಟೋಗಳು ಈ ಥರ ವೆಹಿಕಲ್ಸ್ ನಿಲ್ಸೋಕ್ಕೆ ಸಖತ್ತು ಟ್ರಾಫಿಕ್ ಜಾಮ್ ಆಗಿರುತ್ತೆ, ಮತ್ತು ವೆಹಿಕಲ್ ನಿಲ್ಸೋಕ್ಕೆ ಅಲ್ಲಿ ಸ್ಪೇಸ್ ಕೂಡ ಇರೋದಿಲ್ಲ. ಹಾಗಾಗಿ ಕಾರ್ ಬೇಡ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಸ್ವಲ್ಪ ಜನ ಹೋದ್ವಿ, ಇನ್ನೊಂದು ಸ್ವಲ್ಪ ಜನ ನಡ್ಕೊಂಡು ಬಂದರು. ಹಂಗೆ ಇಲ್ಲಿ ಇನ್ನೊಬ್ಬರು ರಿಲೇಷನ್ ಕೂಡ ಇದ್ದರು. ಅವರೆಲ್ಲ ಸುಮ್ಮನೆ ವಾಕ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಗಾಡಿ, ಆಟೋ, ನಡ್ಕೊಂಡು ಮೂರು ಮೂರು ಈ ಥರ ಆಪ್ಷನಲ್ಲಿ ಹೋದ್ವಿ. ನೋಡಿ ಎಲ್ಲರೂ ಅದು ಏನು ಹಾಕ್ಬೇಕದು ಏನು ಗೊತ್ತಿಲ್ಲ ಗೈಸ್, ಅದೇನು ಬ್ಯಾನರ್ ಸಾರಿ ಅದನ್ನು ಹಾಕಕ್ಕೆ ಅಂದ್ಬಿಟ್ಟೆಲ್ಲ ಓಡಾಡ್ತಾಯಿದ್ರು. ಅದೇ ಥರ ಕಳೆ ಇತ್ತು ಬೀದಿಲಿ. ಈಗೆಲ್ಲ ಹೊರಟ್ವಿ. ಜಾತ್ರೆ ಮಾತ್ರ ಅಷ್ಟಕ್ಕಷ್ಟೇ ಇತ್ತು. ಇವಾಗ ನೋಡಿ ರೋಡ್ ಕ್ರಾಸ್ ಮಾಡಬೇಕು ಅಂದರೆ ತುಂಬ ಐಟಮ್ಸ್ಗಳು ಏನು ಪರ್ಚೇಸ್ ಮಾಡುವಂಥದ್ದೇ ಇರಲಿಲ್ಲ. ಯಾಕೆಂದರೆ ಪ್ರತಿ ವರ್ಷನೂ ಏನಾದ್ರು ತೊಗೋಬೇಕು, ಇದು ಒಂದು ತೊಗೊಂಡ್ರೆ ನೆನಪಿರುತ್ತೆ ಅನ್ನೋ ಥರ ಇರ್ತಿತ್ತು. ಬಟ್ ಈ ಸಲ ಏನೂ ಇಲ್ಲ. ಅಂದರೆ ಒಂದನ್ನು ಪರ್ಚೇಸ್ ಮಾಡಿದ್ವಿ, ಅದೇ ಪಿಂಗಾಣಿ ಬರುತ್ತಲ್ಲ ಆ ಥರದ್ದು. ನಮ್ಮನೇಲಿ ಇರಲಿಲ್ಲ, ಬಟ್ ತೊಗೊಳ್ಬೇಕು ಅಂತ ಇದ್ರೂ ನಾವು ತೊಗೊಂಡಿರಲಿಲ್ಲ. ಯಾಕೆಂದರೆ ಮನೆ ಶಿಫ್ಟಿಂಗ್ ಆಗಬೇಕಿದ್ರೆ ಅದು ಒಡೆದೋದ್ರೆ ಸುಮ್ಮನೆ ಇದಾಗುತ್ತೆ ಅಂತ ಹೇಳಿಬಿಟ್ಟು ಮನೆ ಶಿಫ್ಟೆಲ್ಲ ಆಗಲಿ ಅಂತ ಹೇಳ್ಬಿಟ್ಟು ಕಾಯ್ತಿದ್ವಿ. ಬಟ್ ಫೈನಲಿ ನಾವು ಜಾತ್ರೆಲೇ ತೊಗೊಳ್ತೀವಿ ಅಂತ ನಮಗೂ ಗೊತ್ತಿರಲಿಲ್ಲ, ತೊಗೊಂಡ್ವಿ. ಕಮ್ಮಿ ರೇಟಲ್ಲಿ ಸಿಕ್ತು. ನೋಡಿ ಇವಾಗ ಸಿಡಿರಣ ಪೂಜೆ ಎಲ್ಲ ಆಗ್ತಾಯಿದೆ. ನಾವು ಹೋಗಿದ್ದು ಎರಡನೇ ಸಿಡಿಗೆ ಗೈಸ್. ಆಲ್ರೆಡಿ ಒಂದು ಆಗ್ಬಿಟ್ಟಿತ್ತು, ಇದು ಎರಡನೇ ಸಿಡಿ. ದೇವರೆಲ್ಲ ನೋಡಿಕೊಂಡು ನಾವು ಸ್ವಲ್ಪ ತಲೆ ಅದೇ ಹರಕೆ ಇದ್ದರೆ ನಾವೇನಾರು ಹಾಕಬೇಕು ಅಂತ ಅಂದ್ಕೊಂಡಿದ್ರೆ ಸಿಡಿರಣಗೆ ಬಾಳೆಹಣ್ಣು ಎಸೆದ್ರೆ ಅದಾಗುತ್ತೆ ಅಂತ ಅನ್ ಅಂತಾರೆ ನಂಬಿಕೆ. ಇವಾಗ ಬರ್ತಾ ನಮ್ಮ ಮನೆಯವ್ರ ಫ್ರೆಂಡ್ಸು ಪಾನ್ಕನು ಮಜ್ಜಿಗೆನೂ ಅಲ್ಲೇ ಮಾರ್ತಿದ್ರು. ಬಿಸಿಲಿಗೆ ಅದೊಂದು ಹೆಲ್ಪ್ ಮಾಡಿದರೆ ಚೆಂದ ಅನಿಸುತ್ತೆ, ಆಮೇಲೆ ಖುಷಿ ಅನಿಸ್ತಿತ್ತು. ಆ ಥರ ಎಲ್ಲ ನಾವು ಎಲ್ಲೋದ್ರೂ ಆ ಥರ ಸಿಗೋದಿಲ್ಲ. ಅದಕ್ಕೆ ಅವರೆಲ್ಲ ಮಾಡಿಕೊಂಡು ಕುಡಿತಿದ್ರು, ಮಜ್ಜಿಗೆಲ್ಲ ಕುಡ್ಕೊಂಡು. ಎಷ್ಟೊಂದು ಆಟಗಳಿರ್ತಿದ್ವು ಗೊತ್ತಾ ಗೈಸ್. ನಾವು ಜಾಯಿಂಟ್ ವೀಲು ಮತ್ತು ಇನ್ನೂ ಎಷ್ಟೋ ಎಷ್ಟೋ ಆಟಗಳಿರ್ತಿದ್ವು. ಈ ಸಲ ಮಾತ್ರ ಬರೀ ಮಕ್ಕಳಿಗೇನೆ, ಯಾಕೆಂದರೆ ಆ ಪೂರ್ತಿ ಸರೌಂಡಿಂಗ್ ಏನಿದೆ ಫಸ್ಟೆಲ್ಲ ಅದು ಗದ್ದೆ ಇತ್ತು, ಕ್ಲೀನ್ ಮಾಡಿಬಿಟ್ಟು ಹಾಕ್ತಿದ್ರು. ಇವಾಗೆಲ್ಲ ಅದು ಸೈಟ್ ಆಗಿದೆಯಂತೆ, ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಸೈಟ್ಗಳಾಗ್ಬಿಟ್ಟಿದೆ, ಎಲ್ಲ ತೊಗೊಂಡಿರೋರೆ. ಹಾಗಾಗಿ ಬೇರೆ ಎಲ್ಲೂ ಜಾಗ ಸಿಗಲಿಲ್ಲ ಅಂಥೇಳಿ ಮಕ್ಕಳು ಆಟ ಏನಿರುತ್ತೆ ಈ ಥರ ಜೀಪು, ಬೈಕು ಆ ಥರದ್ದೆಲ್ಲ ಹಾಕ್ತಿದ್ರು. ನನ್ನ ಮಕ್ಕಳೆಲ್ಲ ಇಬ್ಬರೂ ಅಷ್ಟೇ ಖುಷಿ ಖುಷಿಯಾಗಿ ಆಟಾಡ್ಕೊತಾ ಇದ್ರು. ನಮಗೇನು ಫೀಲ್ ಅನಿಸ್ಲಿಲ್ಲ. ನಾನು ಮಾತ್ರ ಒಂದೇ ಒಂದು ಎರಡು ಆಟ ಆಡಿದೆ. ಅದ್ರ ಹೆಸ್ರು ನಂಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ಬೋಟು, ಅದೇ ಡ್ರ್ಯಾಗನ್ ಥರ ಇರುತ್ತಲ್ಲ, ಅದೊಂದು ಆಡಿದ್ವಿ ಇದನ್ನು. ಮಿಕ್ಕಿದ್ದು ಇನ್ನೊಂದು ಅದು ಒಂಥರ ಮ್ಯೂಸಿಕ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಆಡಿದ್ವಿ ಅಷ್ಟೇ. ಎರಡೇ ಆಟ ಆಡಿದ್ದು. ಈಗ ನೋಡಿ ನನ್ನ ಮಗನೂ ನನ್ನ ಮಗಳು ಬೈಕಲ್ಲಿ ಆಡ್ತಿದ್ದಾರೆ. ಅವ್ರು ನೋಡೋದ್ರಲ್ಲೇ ಸ್ವಲ್ಪ ಟೈಮ್ ಆಯಿತು, ಅವ್ರನ್ನೇ ಚಂದ ಆಡ್ಸಿಸಿದ್ವಿ. ಈಗ ನೋಡಿ ಎಲ್ಲ ಆಯಿತು. ನನ್ನ ತಮ್ಮನೂ ಸಿಕ್ಕಿದ್ದ, ಅಮ್ಮ ಎಲ್ಲರೂ ಸಿಕ್ಕಿದ್ರು. ಮಾತಾಡಿಸ್ಕೊಂಡು ನಾವಿವಾಗ ಏನಾದರೂ ತಿನ್ನೋಣ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು ಯಾರಿಗೇನೂ ತಿನ್ನಬೇಕು ಅನಿಸಿಲ್ಲ. ಒಬ್ಬರು ಚುರುಮುರಿ ತೊಗೊಂಡ್ರು, ಒಬ್ಬರು ಏನು ಪೊಟ್ಯಾಟೊ ಟ್ವಿಸ್ಟರ್ ಅದು ಅದನ್ನು ತೊಗೊಂಡ್ರು, ಮತ್ತು ಕೆಲವರು ಐಸ್ ತೊಗೊಂಡ್ರು. ಏನೋ ಅವ್ರು ಇಷ್ಟ ಬಂದಿದ್ದು ತೊಗೊಂಡು ತಿನ್ಕೊಂಡು ಒಂದು ಕಡೆ ಕೂತಿದ್ವಿ. ಅಷ್ಟೊತ್ತಿಗೆ ಇನ್ನೊಂದು ಸಿಡಿ, ನಾಲ್ಕನೇ ಸಿಡಿಗೆ ದೇವ್ರು ಬಂತು. ನಾಲ್ಕನೇ ಸಿಡಿ ಅಲ್ಲ, ಸಾರಿ, ಮೂರನೇ ಸಿಡಿಗೆ ಆ ದೇವ್ರು ಆ ಕಡೆಯಿಂದ ಬಂತಾಯಿತ್ತು. ಇನ್ನೇನು ಹೊರಡೋದು ಬೇಡ, ದೇವ್ರು ನೋಡ್ಕೊಂಡು ಹೋಗ್ಬಿಡೋಣ ಅದು ಪಾಸ್ ಆದಮೇಲೆ ಅಂತ ಹೇಳ್ಬಿಟ್ಟು ಅಲ್ಲೇ ಸೈಡಲ್ಲಿ ಕುತ್ಕೊಂಡು ನೋಡ್ಕೊಂಡು ಬಂದ್ವಿ ಗಾಯ್ಸ್. ಅಷ್ಟೇನು ಕ್ರೇಜು ಅಂತಲೂ ಅನ್ನಿಸ್ಲಿಲ್ಲ ಈ ಸಲ ಜಾತ್ರೆ. ಅಷ್ಟು ಜನನೂ ಕೂಡ ಇರಲಿಲ್ಲ, ಏನಕ್ಕಂತ ಗೊತ್ತಿಲ್ಲ. ಬಟ್ ನಮ್ಮ ಏರಿಯಾ ಸೈಡ್ ಇದ್ದಿದ್ದು ಇದು ನೋಡಿ ನಾನು ತುಂಬ ಜನ ಇರ್ತಾರೆ ಅಂದ್ಕೊಂಡೆ. ನನ್ನ ಅದೃಷ್ಟಕ್ಕೆ ದುರಾದೃಷ್ಟಕ್ಕೋ ವಿಡಿಯೋ ಕ್ಯಾಪ್ಚರ್ ಮಾಡುವಾಗಲೇ ನನಗೆ ಈ ಥರ ಆಗ್ಬಿಡ್ತು. ನಾನು ತುಂಬ ಸಖತ್ ಇಂಟ್ರೆಸ್ಟಲ್ಲಿದ್ದೆ ತೋರಿಸೋಣ ನಿಮಗೆ ಯಾವ ಥರ ಇರುತ್ತೆ ಅಂತ. ಬಟ್ ಪರ್ಚೇಸಿಂಗ್ ಜಾಗದಲ್ಲಂತೂ ತುಂಬ ಜನ ಇದ್ದರು. ಗೊತ್ತಲ್ಲ ನಿಮಗೆ, ಹೆಂಗಸರು ಎಷ್ಟೇ ಇದ್ರೂ ಈ ಥರ ಜಾತ್ರೆ ಅಂತ ಹೇಳಿದಾಗ ಏನಾದರೂ ಒಂದು ತೊಗೊಂಡು ಹೋಗಲೇಬೇಕು ಆ ಥರ. ನೋಡಿ ಎಲ್ಲ ಹಂಡ್ರೆಡ್ ರುಪೀಸು ಮತ್ತು ಪಿನ್ನು ಆ ಥರದ್ದೆಲ್ಲ ಟ್ವೆಂಟಿ ರುಪೀಸು, ಟೆನ್ ರುಪೀಸು ಆ ಥರದ್ದೆಲ್ಲ ಇತ್ತು ಆಫರು. ಚೆನ್ನಾಗಿತ್ತು. ಬಟ್ ನಮ್ಗೆ ಯಾವುದೂ ಇಂಟ್ರೆಸ್ಟ್ ಇರಲಿಲ್ಲ. ಯಾರಾದರೂ ತೊಗೋತಾ ಇದ್ರೆ ನಮ್ಮ ಮನೆಯವ್ರು ಹೋಗಿ ನೋಡ್ಕೊಂಡು ಬರ್ತಿದ್ವಿ. ಮಕ್ಕಳು ಮಾತ್ರ ಗೊತ್ತಲ್ಲ ನಿಮಗೆ, ಮಕ್ಕಳು ಬಿಡೋದೇ ಇಲ್ಲ. ಅವರು ಒಂದೆರಡು ಆಟ ಸಾಮಾನು ತೆಗೆಸ್ಕೊಂಡು ನೆಕ್ಸ್ಟು ನಮ್ಮ ಮನೆಯವರು ಆ ಟೈಮ್ ಆಗಿಬಿಟ್ಟಿದೆ, ಹೊರಡೋಣ ನಡೀರಿ ಮಕ್ಳಿಗೆ ಟೈಮ್ ಆಗುತ್ತೆ ಊಟಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದು ಏನೇನು ತಂದಿದ್ದೀವಿ ಎಲ್ಲ ತೊಗೊಂಡು ನೋಡಿಕೊಂಡು ಸ್ವಲ್ಪ ಹೊತ್ತು ನೀರು ಗೀರು ಕುಡ್ಕೊಂಡು ಊಟ ಮುಗಿಸ್ಕೊಂಡು ಕೂತ್ಕೊಂಡ್ವಿ ಗಾಯ್ಸ್. ಗಡ್ಡ ಬರ ಆಡೋಣ ಅಂತ, ಅಂದರೆ ಚೌಕ ಬರ. ನಮ್ಮ ಭವ್ಯಕ್ಕ ಎಲ್ಲಿರ್ತಾರೋ ಅಲ್ಲಿ ಕ್ರೇಜ್, ನಾನು ಹೇಳ್ತೀನಲ್ವ. ಎಷ್ಟೊತ್ತು ಆಟ ಆಡಿದ್ವಿ, ಎಷ್ಟು ಎಂಜಾಯ್ ಮಾಡಿದ್ವಿ. ಈ ಸಲ ಅಂತೂ ಹಬ್ಬ ಆ ಮನೆಗಿಂತ ಈ ಮನೇಲಿ ಸಖತ್ ಎಂಜಾಯ್ ಮಾಡಿದ್ವಿ. ಅದಂತೂ ನನಗೆ ಹೇಳಕ್ಕೆ ಅಸಾಧ್ಯ, ಅಷ್ಟು ಖುಷಿ. ಎಷ್ಟು ಟಯರ್ಡ್ನ ಇದ್ದರೂ, ಟಯರ್ಡ್ ಆಗ್ಬಿಟ್ಟಿದ್ದೀನಪ್ಪ ಸಾಕು ಅನ್ನೋಷ್ಟು ಇದ್ರೂ ಸಖತ್ ಖುಷಿ ಅನಿಸ್ತಿತ್ತು ಅವರಿದ್ದರೆ. ಈ ಸಲ ಅಂತೂ ಸಖತ್ ಹ್ಯಾಪಿಯಾಗಿ ಜಾತ್ರೆ ಮಾಡಿದ್ವಿ, ಹಬ್ಬನೂ ಮುಗಿಸಿದ್ವಿ ಗೈಸ್. ಇಲ್ಲಿ ನೋಡಿ, ಇದನ್ನ ತುಂಟ ಮಗ, ಅವನು ಐಸ್ ಬೇಕೇ ಬೇಕು ಅಂತ ಹಠ ಮಾಡಿಕೊಂಡು ಕೂತ್ಕೊಂಡು ತಿಂತಿದ್ದ. ಇದನ್ನ ಮಧ್ಯೆ ಆ್ಯಡ್ ಮಾಡ್ಬೋದಿತ್ತು, ಬಟ್ ಇದಿಷ್ಟು ಸ್ಲೋ ಮಾಡಿದ್ದೀನಿ, ಹಾಗಾಗಿ ನೋಡಲಿ ಅಂತೇಳಿ. ಎಷ್ಟು ಚಂದ ತಿಂತಾ ಇದ್ದಾನೆ ನೋಡಿ.
ಇದಾಗಿತ್ತು ಜಾತ್ರೆ ಇಷ್ಟು ದಿನದ ವ್ಲಾಗ್, ಅಂದರೆ ನಾಲ್ಕು ದಿನದ ವ್ಲಾಗ್ ಆಗಿತ್ತು ಇದಿಷ್ಟು. ಇದು ಲಾಸ್ಟ್ ಡೇ ಜಾತ್ರೆ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೆ. Because ಮಕ್ಕಳಿರೋವಾಗ ಸ್ವಲ್ಪ ಗಡಿಬಿಡಿ ಆಗ್ತಾಯಿದೆ ನನಗೆ, ವ್ಲಾಗ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಕಂಟಿನ್ಯೂಸ್ ಆಗಿ ಹಾಕಕ್ಕೆ ಟ್ರೈ ಮಾಡ್ತೀನಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಇದಾದಮೇಲಿಂದ ಮೇ ಸಿಕ್ಸ್ ನನ್ನ ಮಗನ ಬರ್ತಡೇ ಇತ್ತು. ಅದನ್ನು ಕೂಡ ಸಿಂಪಲಾಗೆ ಮಾಡ್ಕೊಂಡ್ವಿ. ಯಾಕೆಂದರೆ ಅಕ್ಕ ಬಾವ ಡ್ಯೂಟಿಗೆ ರಜಾ ಹಾಕಿ ಬರೋಕ್ಕಾಗಿರಲಿಲ್ಲ. ಅವನ್ನ ಬಿಟ್ಟು ನಾವು ಗ್ರ್ಯಾಂಡಾಗಿ ಮಾಡಬೇಕು ಅಂತ ನಮ್ಗೆ ಮನಸ್ಸು ಕೂಡ ಆಗಿರಲಿಲ್ಲ. ಬಿಡಬಾರ್ದಲ್ವ, ರೂಢಿ ತಪ್ಪಿಸ್ಬಾರ್ದು ಅಂತ ಹೇಳಿ ನನ್ನ ಮಗನಿಗೆ ಅದೊಂದು ನೆನಪಿರಲಿ ಅಂತ ಹೇಳಿ ಅವನಿಗೆ ನಾವು ಬರ್ತಡೇ ಸಿಂಪಲ್ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇದೊಂದು ಬರ್ತಡೇ ಡ್ರೆಸ್ ಆಗಿತ್ತು, ಇದನ್ನು ನೈಟ್ ಹಾಕಿದ್ವಿ ದೇವಸ್ಥಾನಕ್ಕೆ ಹೋಗುವಾಗ. ಇದು ಬೆಳಗಿನ ಜಾವದ್ದು ಗೈಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದಿಷ್ಟೇ ಕೇಳ್ಕೊಳ್ಳೋದು. ಮತ್ತೆ ಸಿಗುವ, ಟಾಟಾ, ಬಾಯ್.